చాలా మంది ఎగిందే. పప్పకు బూ చేసి పెడుతువా? నువ్వు ఎంత చేసి పెడుతువే?
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾವು ಮನೆಗೆ ಬಂದಿದ್ದು ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ನೋಡಿದ್ದೀರಾ ಅನಿಸುತ್ತೆ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಹಾಗೆ ಇವಾಗ ನಮ್ಮ ಮನೆಗೆ ಬಂದಮೇಲೆ ಫಸ್ಟ್ ಟೈಮ್ ಅಮ್ಮ ಮನೆಗೆ ಹೋಗ್ತಿದ್ದೀವಿ. ಸೊ ನೋಡೋಣ ಯಾವ ಥರ ಇರುತ್ತೆ ಅವ್ರ ಎಕ್ಸ್ಪ್ರೆಷನ್ ಅಂತ. ನಾನು ರೆಡಿ ಆಗಿದ್ದೀನಿ, ಸುನೀಲ್ ಕೂಡ ರೆಡಿ ಆಗಿದ್ದಾನೆ, ಪಾಪು ಕೂಡ ರೆಡಿ ಆಗಿದ್ದಾಳೆ.
ಹೋಗ್ಬೇಕಷ್ಟೇ.
ನಾನು ಪಾಪು ಮ್ಯಾಚಿಂಗ್ ನೋಡಿ ಫ್ರೆಂಡ್ಸ್, ಪರ್ಪಲ್.
ಪರ್ಪಲ್.
ಹಾಯ್. ನೋಡಿ ನಮ್ಮ ಪಾಪು ಹೆಂಗ್ ನೋಡ್ತಿದ್ದಾಳೆ. ಹಾಯ್ ಮಾಡು ಬಂಗಾರಿ. Hi hi.
Hi hi.
So ಹೋಗ್ಬೇಕು, ಟೈಮು 11:30 ಆಯಿತು. ಬೇಗ ಹೋಗೋಣ ಅಂದ್ಕೊಂಡ್ವಿ, ಆಗಿಲ್ಲ, ಸ್ವಲ್ಪ ಲೇಟ್ ಆಯಿತು. ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀವಿ. ಪಾಪುದು ಫ್ರಾಕು ಅವ್ರ ಮಾವ ಕೊಡಿಸಿರೋದು. ಈ ಕಡೆ ತೋರಿಸು. ನೋಡಿ, ಅವ್ರ ಮಾವ ಕೊಡಿಸಿರೋ ಫ್ರಾಕು. ಏಯ್ ಬಂಗಾರಿ. ಈಗ ಹೊರಡ್ತಾ ಇದ್ದೀವಿ. ಸುನೀಲ್ ಪಾಪುನ ಎತ್ಕೊಂಡು ಹೋಗ್ತಿದ್ದಾನೆ. ಬೆಳಗ್ಗೆ 9 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದು, ನೋಡಿದ್ರೆ 12:30 ಆಗೋಯ್ತು ಟೈಮ್ ಹೋಗೋಷ್ಟೊತ್ತಿಗೆ. ಸೊ ಹೋಗ್ತಾ ಇದ್ದೀವಿ. ನೋಡಿ ಪಾಪು ಎಷ್ಟು ಸೈಲೆಂಟ್ ಆಗಿದೆ ಅಂತ, ತುಂಬ ಸೈಲೆಂಟಾಗಿರ್ತಾಳೆ ಅವಳು ಎಲ್ಲಾದರೂ ಹೋಗ್ಬೇಕಂದ್ರೆ. ಸೊ ಏನು ಮಾತಾಡಿದ್ರು ಮಾತಾಡೋದು ಇಲ್ಲ, ಸೈಲೆಂಟಾಗಿ ನೋಡ್ಕೊಂಡಿದ್ಲು. ಏನಕ್ಕೆ ಊರಿಗೆ ಹೋಗ್ತಿರೋದು ಅಂದರೆ, ಸಡನ್ನಾಗಿ ಬಂದಿದ್ವಲ್ಲ, ಅಷ್ಟು ದಿನ ಇದ್ಬಿಟ್ಟು ಅಪ್ಪ ಅಮ್ಮನಿಗೂ ತುಂಬಾ ಬೇಜಾರಾಗಿತ್ತು. ಅದಕ್ಕೆ ಅವ್ರಿಗೆ ಬರ್ತೀವಿ ಅಂತ ಹೇಳಿ ಸಮಾಧಾನ ಮಾಡಿದ್ವಿ. ಹಾಗೆ ಹೋಗಿ ಒಂದು 2 ಡೇಸ್ ಇದ್ಬಿಟ್ಟು ಬಂದೆ. ಸ್ಯಾಟರ್ಡೆ ಹೋಗಿ ಮಂಡೇ ಬಂದಿದ್ದು. ಹೋಗಿ ಬಂದಿದ್ದು ನಮಗೂ ಕೂಡ ಒಂಥರ ಸಮಾಧಾನ ಆಯಿತು. ಹಾಗೆ ಸುನೀಲ್ ನಾನು ಸ್ಕೂಲ್ ಸ್ಟೋರೀಸ್ ಎಲ್ಲ ಮಾತಾಡ್ಕೊಂಡು ಹೋಗ್ತಿದ್ವಿ. ಸುನೀಲ್ ಸ್ಕೂಲ್ ಸ್ಟೋರಿ ಕೇಳ್ತಿದ್ರೆ ಫುಲ್ಲು ನಗಿತಾ ಇದ್ದೆ ನಾನು. ಸೊ ಅದೇ ಥರ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ಕಾರ್ಮೆಲರಾಮಲ್ಲಿ ಅಪ್ಪ ವೆಯ್ಟ್ ಮಾಡ್ತಿದ್ದೀನಿ ಅಂತ 10 ಓ ಕ್ಲಾಕಿಂದ ಹೇಳಿದ್ರು. ನಾವು ಹೋಗಿದ್ದು 12:30ಗೆ. ಪಾಪ ಅಷ್ಟೊತ್ತು ವೆಯ್ಟ್ ಮಾಡಿಸಿದ್ವಿ. ಅಪ್ಪ ಮನೆಗೆ ಬೇಕಾಗಿರೋಂಥ ಗ್ರಾಸರೀಸ್ ಎಲ್ಲ ಕಾರ್ಮೆಲರಾಮಲ್ಲಿ ಡಿ ಮಾರ್ಟಲ್ಲಿ ಈಸ್ಕೊಂಡು ಇಟ್ಕೊಂಡಿದ್ರು. ಅಪ್ಪ ಅಮ್ಮನಿಗೆ ಫೋನ್ ಮಾಡಿ ಹೇಳ್ತು ಬರ್ತಾಯಿದ್ದೀವಿ ಮನೆ ಹತ್ರ ಅಂತ. ಅಮ್ಮ ಬಂದು ವೆಯ್ಟ್ ಮಾಡ್ತಿದ್ರು ನೋಡಿ. ಹಾಗೆ ಪಾಪುನ ಈಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ತುಂಬ ಖುಷಿಯಾಗೋಯ್ತು, ಒಂದು ವಾರ ಆಗಿಬಿಟ್ಟಿತ್ತಲ್ವ ನೋಡಿ ಅಂತ. ಹಾಗೆ ನಾನು ಅಯ್ಯಂಗಾರಲ್ಲಿ ಬ್ರೆಡ್ಡು ರಸ್ಕ್ ತಗೊಂಡೋಗಿದ್ದೆ, ಹಾಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ತುಂಬ ಬಿಸಿಲಿತ್ತು, ನಾವು 12:30ಗೆ ಅಲ್ವಾ ಹೋಗಿದ್ದು, ತುಂಬ ಬಿಸಿಲಿದ್ದ ಕಾರಣ ನೋಡಿ ಟೋಪಿ, ಸ್ವೆಟರು, ಸಾಕ್ಸು ಎಲ್ಲ ರಿಮೂವ್ ಮಾಡಿ ಮಲಗಿಸಿದ್ದಾರೆ ತಣ್ಣಗೆ ಅವಳನ್ನ. ನಾನು ತುಂಬ ಗಾಳಿ ಇರುತ್ತೆ ಅಂತ ಎಲ್ಲ ಕವರ್ ಮಾಡ್ಕೊಂಡು ಹೋಗಿದ್ದೆ. ಹೋಗಿದ ತಕ್ಷಣ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದಾರೆ ಅಮ್ಮ.
ಹಾಗೆ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಹೋಗಿದ ತಕ್ಷಣ ಅಮ್ಮ ಬಿಸಿ ಬಿಸಿ ಟೊಮೆಟೊ ಗೊಜ್ಜು ಅನ್ನ ಮಾಡಿಕೊಟ್ರು. ಆ್ಯಕ್ಚುಲಿ ಬೆಳಗ್ಗೆ ಹೋಳಿಗೆ ಮತ್ತು ಅನ್ನ ರಸಂ ಮಾಡ್ತೀವಿ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಕರೆಂಟ್ ಹೋಗ್ಬಿಟ್ಟಿತ್ತಂತೆ, ಬೆಳಗ್ಗೆಯಿಂದ ಇರಲಿಲ್ಲ. ಸೊ ಅರ್ಜೆಂಟ್ಗೆ ಅನ್ನ ಗೊಜ್ಜು ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸುನೀಲ್ ಕೂಡ ತಿಂದ್ಬಿಟ್ಟು ಅವ್ರ ಡ್ಯೂಟಿಗೆ ಹೋದರು. ನಾನು ತಿಂದ್ಬಿಟ್ಟು ಮನೇಲಿದ್ದೆ. ಹೋಳಿಗೆ ಮತ್ತು ರಸಮ್ಮು ನೈಟ್ಗೆ ನನಗೆ ಮಾಡಿಕೊಟ್ರು, ಸುನೀಲ್ಗೆ ಸಿಕ್ಕಿಲ್ಲ. ಹಾಗೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹಾಗೆ ಈವ್ನಿಂಗ್ ಆಯಿತು. ಈವ್ನಿಂಗ್ ನೋಡಿ ಪಾಪು ಜೊತೆ ಆಟಾಡ್ಕೊಂಡಿದ್ವಿ. ಅಪ್ಪ ಕೂಡ ಮನೇಲೇ ಇದ್ರಲ್ವ, ಕೆಲಸ ಇರಲಿಲ್ಲ ಅಂತ. ಸೊ ಆಟಾಡ್ಕೊಂಡಿದ್ವಿ. ಅವಳು ಉಲ್ಟಾ ಮಲ್ಗೋದಕ್ಕೆ ಟ್ರೈ ಮಾಡ್ತಿದ್ಲು. ಅದಕ್ಕೆ ಅಪ್ಪ ಟ್ರೈ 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 ಅಂತ ಸಪೋರ್ಟ್ ಮಾಡ್ತಿದ್ರು. ಹಾಗೆ ಫಸ್ಟ್ ಟೈಮ್ ಅವಳು ಉಲ್ಟಾ ಮಲಗಿಬಿಟ್ಲು, ಯಾರು ಸಪೋರ್ಟ್ ಇಲ್ಲದೇನೆ. ನಾವು ಹಾಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಿರೋಂಥ ವೀಡಿಯೋಸ್ನ ನೋಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಪಾಪು ಜೊತೆ ಆಡ್ಕೊಂಡು ನೋಡಿ ಫಸ್ಟ್ ಟೈಮ್ ಅವಳು ಯಾರು ಸಪೋರ್ಟ್ ಇಲ್ದೇ ತಿರುಗಿಬಿಡ್ತಾಳೆ. ನಮ್ಗೆ ತುಂಬ ಖುಷಿ ಆಗೋಯ್ತು. ಫಸ್ಟ್ ಟೈಮ್ ಏನೇ ಮಾಡಿದ್ರು ಮಕ್ಕಳು ತುಂಬ ಖುಷಿ ಆಗ್ಬಿಡುತ್ತೆ ಅಲ್ವಾ. ನೋಡಿ ಎಷ್ಟು ಟ್ರೈ ಮಾಡ್ತಿದ್ದಾಳೆ ಅಂದರೆ ನಿದ್ದೆಯಲ್ಲಿ ಕೂಡ ಟ್ರೈ ಮಾಡ್ತಿದ್ಲು. ಫಸ್ಟ್ ಟೈಮ್ ಅವಳು ಅಂದ್ಕೊಂಡಿದ್ದು ಮಾಡಿಬಿಟ್ಲು, ತುಂಬ ಖುಷಿ ಆಗೋಯ್ತು. ಅವತ್ತು ಹೋಗಿದ್ದ ದಿನ ನಾನು 12:30ಗೆ ಹೋಗ್ಬಿಟ್ರಲ್ವ, 1:30ಗೆಲ್ಲ ಹೋಗ್ಬಿಟ್ಟಿದ್ವಿ. ತಿಂದ್ಬಿಟ್ಟು ನಾನು ರೆಸ್ಟ್ ಮಾಡಿದೆ, ಫುಲ್ ನಿದ್ದೆ ಮಾಡಿಬಿಟ್ಟಿದ್ದೆ. ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಅವಳಿಗೆ ಸ್ನಾನ ಮಾಡಿಸಿ ಆಡಿಕೊಂಡು ಇದ್ದರು. ಅಮ್ಮ ಮನೇಲಿದ್ದರೆ ನಂದು ಏನೂ ಇಲ್ಲ ಗೈಸ್. ಬೆಳಗ್ಗೆ ಎದ್ದು ತಿನ್ನೋದು, ಅವಳಿಗೆ ಫೀಡ್ ಮಾಡಿಸೋದು, ಮಲ್ಗೋದು, ತಿನ್ನೋದು, ಮಲ್ಗೋದು, ಇಷ್ಟೇ ನನ್ನ ಕೆಲಸ ಇದ್ದಿದ್ದು. ಸೊ ತುಂಬ ಆರಾಮಾಗಿರ್ತಾ ಇತ್ತು. ಇಲ್ಲೂ ಕೂಡ ಏನೂ ಕೆಲಸ ಇರಲ್ಲ, ಬಟ್ ಪಾಪುನ ನೋಡ್ಕೊಂಡೇ ಇರಬೇಕಲ್ವ, ನಾನು ಒಬ್ಬಳೇ ನೋಡ್ಕೊತಾನೇ ಇರಬೇಕಲ್ವ, ಸ್ವಲ್ಪ ರೂಢಿ ಆಗಿಬಿಡುತ್ತೆ. ಹಾಗೆ ನೋಡಿ ಪಾಪು ಜೊತೆ ಆಡಿಸ್ಕೊಂಡೇ ಇದ್ದಾರೆ. ಅವರೇ ನೋಡ್ಕೋತಾ ಇದ್ರು, ನನ್ನ ಹತ್ರ ಇರ್ತಾನೆ ಇರಲಿಲ್ಲ ಅವಳು. ಅವರೇ ಆಡಿಸ್ಕೊಂಡು ಎಲ್ಲ ಮಾಡ್ತಾಯಿದ್ರು. ಅಮ್ಮ ಅಡುಗೆ ಮಾಡಿಕೊಂಡು ಅವಳನ್ನ ಆಡಿಸ್ಕೊಂಡಿದ್ರು, ನಾನು ಮಲ್ಕೊಂಡಿದ್ದೆ. ಹಾಗೆ ನೈಟ್ ಆಯಿತು. ಅಮ್ಮ ಹೋಳಿಗೆ ಕೂಡ ರೆಡಿ ಮಾಡಿದ್ರು. ಬಿಸಿ ಬಿಸಿ ಹೋಳಿಗೆ ಒಂದು ತಿಂದೆ. ಹಾಗೆ ಅನ್ನ ರಸಂ ಮಾಡಿದರು ಅಮ್ಮ. ತೊಗರಿಬೇಳೆ ರಸಂ ಮಾಡ್ತಾರೆ, ತುಂಬ ಫೇವ್ರೇಟ್ ನಮಗೆ. ನನಗೂ ಅಷ್ಟೇ, ನಮ್ಮ ಮನೇಲಿ ಕೂಡ ಅಷ್ಟೇ ತುಂಬ ಫೇವ್ರೇಟು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಇದನ್ನು ಅವತ್ತು ನನಗೆ ಮಾಡಿಕೊಟ್ರಲ್ವ, ಸುನೀಲ್ಗೆ ಪಾಪ ತಿಂದಿರ ಹೋಗ್ಬಿಟ್ಟ ಅಂತ ಅಮ್ಮ ಸೋಮವಾರ ಸುನೀಲ್ ಬರೋಷ್ಟೊತ್ತಿಗೆ ಬಿಸಿ ಬಿಸಿ ಹೋಳಿಗೆ ಮಾಡಿ ರಸಂ ಮಾಡಿ ನಮ್ಮ ಮನೆಗೆ ಕೊಟ್ಟು ಕಳಿಸಿದ್ರು. ನೋಡಿ ಪಾಪುನ ಎಷ್ಟು ಚೆನ್ನಾಗಿ ಆಡಿಸ್ತಾ ಇದ್ರು.
బువ్వ తింటివా?
ಅಮ್ಮ ಅವಳು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ಲಂದರೆ, ನಾವು ಆ ಥರ ಮಾತಾಡಿದ್ರು ಅವಳು ಆ ಥರ ರಿಯಾಕ್ಟ್ ಮಾಡಲ್ಲ.
నువ్వే చేసి పెట్టింది పప్పాకి బువ్వ.
ಅವ್ರ ಅಜ್ಜಿ ಹತ್ರ ಮಾತ್ರ ಅಷ್ಟು ರಿಯಾಕ್ಟ್ ಮಾಡೋದು ಅನಿಸುತ್ತೆ.
చాలా మంది ఎగిందే.
ನಮಗೂ ಒಂಥರ ನೋಡೋಕೆ ತುಂಬ ಖುಷಿ ಆಯಿತು.
పప్పకు బూ చేసి పెడుతువా?
ಹಾಗೆ ನೋಡಿಕೊಂಡು ನಕ್ಕೊಂಡಿದ್ವಿ ನಾನು ನಮ್ಮಪ್ಪ.
నువ్వు ఎంత చేసి పెడుతువే?
ಹಾಗೆ 11 ಗಂಟೆ ಆಯಿತು.
చాలా చేసింటివమ్మా పప్పకి.
ಅವಳು ಅಲ್ಲೋದ್ರೆ 11 ಗಂಟೆ ಆದರೂ ಮಲ್ಗಲ್ಲ, ಅವ್ರ ಅಜ್ಜಿ ಜೊತೆ ಮಾತಾಡ್ಕೊಂಡಿರ್ತಾಳೆ. ನೋಡಿ ಇದನ್ನೆಲ್ಲ ನೋಡೋಕೆ ಒಂಥರ ಖುಷಿ ಆಗುತ್ತೆ.
చికెన్ చికెన్. అవునా?
ಆವತ್ತಿನ ದಿನ ಈ ಥರ ಎಂಡಾಯಿತು.
బిర్యానీ చేసింటివా?
ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
చేసింటివా? బిర్యానీ చేసి పెడుతువా?
ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋಸ್ ಇನ್ನು ನಿಮ್ಮ ಮುಂದೆ ಬರ್ತಾ ಇರುತ್ತೆ.
బిర్యానీ చేసింటివారా?
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ.
చాలా ఉండేదద్దు.
ಅಲ್ಲಿವರೆಗೂ ಬಾಯ್.